Hi, welcome back to Ramya Mangaluru recipe ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಾಳೆದಿಂಡಿನ ಪಲ್ಯ. ಎಲ್ಲರಿಗೂ ಗೊತ್ತಿರುವಂಥ ಟ್ರೆಡಿಷನಲ್ ರೆಸಿಪಿ ಇದು. ನಾವು ಊರಿಂದ ಒಂದು ಬಾಳೆದಿಂಡಿನ ತಿರುಳು, ಒಳಗಡೆ ತಿರುಳು ಮಾತ್ರ ತಗೊಂಡು ಬಂದಿದ್ವಿ. ಈಗ ಅದನ್ನು ಪಲ್ಯ ಮಾಡಲಿಕ್ಕೆ ರೆಡಿ ಮಾಡ್ತಾಯಿದ್ದೆ. ಮೊದಲಿಗೆ ನಾನೊಂದು ಬೌಲಿಗೆ ಉಗುರು ಬೆಚ್ಚಗಿನ ನೀರು, ಸ್ವಲ್ಪ ಉಪ್ಪು, ನಿಂಬೆಹಣ್ಣಿನ ರಸ ಹಾಕಿ ಇಟ್ಕೊಳ್ತೇನೆ. ಈಗ ಇದನ್ನು ಅದರ ಮೇಲ್ಭಾಗದ ತೆಗೆದೇ ತಂದಿದ್ದೆ ನಾನು ಊರಿಂದ. ತಂದು 2 ದಿವಸ ಆಯಿತು, ಸ್ವಲ್ಪ ಕಪ್ಪಾಗಿದೆ. ಈಗ ಅದನ್ನೆಲ್ಲ ಕಪ್ಪಾಗಿದೆ ತೆಗೆದುಕೊಳ್ತೇನೆ. ಅಂದರೆ ಮೇಲ್ಭಾಗದ್ದು ಬೇಡ ಅಂತ ನಾವು ಬಾಳೆ ಗಿಡ ಕಡಿಯುವಾಗ ಅದರ ಒಳಗಡೆ ತಿರುಳನ್ನು ಮಾತ್ರ ಪಲ್ಯ ಮಾಡಲಿಕ್ಕೆ ಯಾವುದು ಬೇಕು ಅದನ್ನು ಮಾತ್ರ ತಗೊಂಡು ಬಂದಿದ್ದು. ಅದು ಫ್ರಿಜ್ಜಲ್ಲಿಟ್ಟು 2 ದಿವಸ ಆಯ್ತು, ಅದಕ್ಕೆ ಸ್ವಲ್ಪ ಕಪ್ಪಾಗಿದೆ. ಅದನ್ನೆಲ್ಲ ಈಗ ನಾನು ಕ್ಲೀನಾಗಿ ಕಟ್ ಮಾಡಿ ತೆಗೆದುಕೊಳ್ತೇನೆ. ಈಗ ನೀವು ನೋಡ್ಬೋದು, ಅದನ್ನು ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ಳುವಾಗ ಅದರ ನೂಲು ಅಂಟು ಇರ್ತದಲ್ಲ, ಅದನ್ನು ಸೈಡಿಗೆ ತೆಗೆದಿಟ್ಕೊಂಡ್ರೆ ಆಯಿತು. ಈಗ ಸಣ್ಣದಾಗಿ ಕಟ್ ಮಾಡಿಕೊಳ್ಬೇಕು. ಕಟ್ ಮಾಡಿ ಈ ಉಪ್ಪು ನಿಂಬೆ ರಸ ಹಾಕಿ ಉಗುರು ಬೆಚ್ಚಗಿನ ನೀರಿಗೆ ಹಾಕಿಕೊಳ್ಬೇಕು. ಇದು ಯಾಕೆಂತ ಹೇಳಿದರೆ ಒಂದು ಜಾಸ್ತಿ ಕಪ್ಪಾಗೋದಕ್ಕೆ, ಮತ್ತು ಏನಂದರೆ ಇದರಲ್ಲಿ ಜಾಸ್ತಿ ಅಂಟು ಅಂಟು ಇರ್ತದಲ್ಲ ನೂಲು, ಅದಕ್ಕೆ ಸ್ವಲ್ಪ ಕಮ್ಮಿ ಆಗಲಿ ಅಂತ ಈ ಥರ ನೀರಿಗೆ ಹಾಕಿಟ್ಕೊಳ್ಳೋದು. ಇಲ್ಲದ್ರೆ ಕೈಯಲ್ಲೆಲ್ಲ ಇಟ್ಕೊಳ್ತದೆ ಇದು. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ರೆ ಆಯಿತು ಕಟ್ ಮಾಡುವಾಗ. ನೋಡಿ, ತುಂಬ ಅಂಟಿರ್ತದೆ ಇದು. ಸಣ್ಣ ಸಣ್ಣದಾಗಿ ಎಲ್ಲವನ್ನು ಒಂದು ಅರ್ಧ ಕೆಜಿ ಆಗುವಷ್ಟು ದೊಡ್ಡದು ತಗೊಬಂದಿದ್ದೆ ನಾನು. ಈ ಥರ ಕಟ್ ಮಾಡಿ ಬೌಲಿಗೆ ಹಾಕಿಕೊಂಡ್ರೆ ಆಯಿತು. ಉಗುರು ಬೆಚ್ಚಗಿನ ನೀರೇ ಅಂತ ಹಾಕ್ಬೇಕಂತಿಲ್ಲ, ತಣ್ಣಗೆ ನೀರು ಕೂಡ ಹಾಕ್ಬೋದು. ನೋಡಿ, ಎಷ್ಟು ಕಟ್ ಮಾಡಿ ಆಯಿತು. ಈಗ ಎಷ್ಟು ಚೆನ್ನಾಗಿ ಕಾಣ್ತದೆ, ಇಲ್ಲದ್ರೆ ಅದು ಕಪ್ಪಾಗಿ ಹೋಗ್ತದೆ ಬೇಗ. ಈಗ ಒಂದು ಬೌಲ್ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ 100 mlನಷ್ಟು, ಒಂದು 150 mlನಷ್ಟು ತೆಂಗಿನೆಣ್ಣೆ ಹಾಕಿಕೊಂಡಿದ್ದೇನೆ. ಒಂದು ಬೆಳ್ಳುಳ್ಳಿ, 4 ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿಕೊಂಡಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದ ತಕ್ಷಣ 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ ಹಾಕಿಕೊಂಡಿದ್ದೇನೆ. ಇದು ಚಟಪಟ ಸಿಡಿದಾಗ 1 ಹಸಿಮೆಣಸಿನಕಾಯಿ, 10 ಕರಿಬೇವಿನ ಎಲೆ, 1 ಬ್ಯಾಡಗಿ ಮೆಣಸನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಿಕೊಂಡ ನಂತರ 1 ಕಪ್ ನಾನು ಹೆಸರು ಬೇಳೆಯನ್ನು ಹಾಕಿಕೊಂಡಿದ್ದೇನೆ. ಹೆಸರು ಬೇಳೆ ತುಂಬ ತಂಪು ಶರೀರಕ್ಕೆ, ಇದರ ಜೊತೆ ಮತ್ತು ಒಳ್ಳೆ ಕಾಂಬಿನೇಷನ್ ಕೂಡ ಆಗ್ತದೆ. ಉದ್ದಿನ ಬೇಳೆ ಹಾಕೋ ಬದಲು ನಾನು ಹೆಸರು ಬೇಳೆ ಹಾಕ್ಕೊಂಡಿದ್ದೇನೆ. ಒಂದು ಸಣ್ಣಗೆ ಹೆಚ್ಚಿದ ಈರುಳ್ಳಿ, ಇನ್ನು ಇದನ್ನು ಒಂದು 2 ನಿಮಿಷ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ತೇನೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂಥ ಬಾಳೆದಿಂಡನ್ನು ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, 1 ಚಮಚ ಅರಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ಇದನ್ನು ಬೇಯಲಿಕ್ಕೆ ಮುಚ್ಚಳ ಇಟ್ಟು ಬಿಡ್ತೇನೆ. ಹೀಗೆ ಒಂದು ಪಕ್ಕದಲ್ಲಿ ಇನ್ನೊಂದು ಪ್ಯಾನ್ ಇಟ್ಟು ಒಂದು ಅರ್ಧ ಬೌಲ್ನಷ್ಟು ಹುರುಳಿಕಾಳನ್ನು ಹಾಕಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಎಣ್ಣೆ ಯಾವುದು ಹಾಕಲಿಕ್ಕಿಲ್ಲ, ಬರೀ ಹಾಗೆಯೇ ಫ್ರೈ ಮಾಡಿಕೊಳ್ಬೇಕು.
ಇಲ್ಲಿ ಅರ್ಧದಷ್ಟು ಬೆಂದಿದೆ, ಇನ್ನು ಬೇಯಲಿಕ್ಕಿದ್ದಕ್ಕೆ ಒಂದು ಗ್ಲಾಸ್ನಷ್ಟು ನೀರು ಹಾಕಿಕೊಂಡಿದ್ದೇನೆ. ನೀರು ಸ್ವಲ್ಪ ಕಮ್ಮಿ ಆಯಿತು, ಬೇಯಲಿಕ್ಕೆ ಇನ್ನೂ ಇದೆ. ಇದೇನು ತುಂಬ ಬೇಗ ಕಡ ಬೇಯುವುದಿಲ್ಲ, ತುಂಬ ಲೇಟು ಕೂಡ ಅಲ್ಲ. ಒಂದು ಮಿನಿಮಮ್ 10 ನಿಮಿಷ ಬೇಕು ಬೇಯಲಿಕ್ಕೆ. ಈಗ ನಾನು ತಣ್ಣಗಾಗಲಿಕ್ಕೆ ಇಟ್ಟ ಹುರುಳಿಕಾಳನ್ನು ಪುಡಿ ಮಾಡಿಕೊಳ್ತೇನೆ. ಅದಕ್ಕಿಂತ ಮುಂಚೆ ಅದೇ ಪ್ಯಾನಿಗೆ ನಾನು ಒಂದು ಕಪ್ ತೆಂಗಿನ ತುರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ತೇನೆ. ಈಗ ಇದು ಮುಕ್ಕಾಲು ಭಾಗದಷ್ಟು ಬೆಂದಿದೆ. ಇದಕ್ಕೆ ಹುಣಸೆಹಣ್ಣಿನ ರಸ ರುಚಿಗೆ ಅನುಸಾರವಾಗಿ ಹಾಕಿಕೊಳ್ತಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಅಂದರೆ ಬಾಳೆದಿಂಡು ತುಂಬ ಸಪ್ಪೆ ಇರ್ತದೆ, ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಆದ್ರೇ ಅದು ಚೆನ್ನಾಗಿ ಆಗೋದು ಗಂಜಿಗೆ, ಇಲ್ಲದ್ರೆ ಸಪ್ಪೆ ಸಪ್ಪೆ ಆಗ್ತದೆ. ಈಗ ಹುರಿದು ಇಟ್ಕೊಂಡಿರುವಂಥ ಹುರುಳಿಕಾಳನ್ನು ಒಂದು ಮಿಕ್ಸ್ ಜಾರಿಗೆ ಹಾಕಿ 90% ಅಷ್ಟು ಪುಡಿ ಮಾಡಿಕೊಳ್ತೇನೆ. ಫುಲ್ಲು ಗ್ರೈಂಡ್ ಮಾಡ್ಕೊಳ್ಬಾರ್ದು, ಅಂದರೆ ಅದು ಮೆದ್ದೆ ಮೆದ್ದೆ ಆಗ್ತದೆ, ಚೆನ್ನಾಗಿರೋದಿಲ್ಲ. ಈಗ ಇಲ್ಲಿ ಬೆಂದಿದೆ ಬಾಳೆದಿಂಡು ಪಲ್ಯ ರೆಡಿ ಆಗ್ತಾಯಿದೆ. ಇದಕ್ಕೆ ಅಚ್ಕಾರದ ಪುಡಿ ನಾನು ಸ್ವಲ್ಪ ಖಾರಕ್ಕೆ, ಆಮೇಲೆ ಹುರಿದು ಹುಡಿ ಮಾಡಿ ಇಟ್ಕೊಂಡಿರೋ ಹುರುಳಿಕಾಳನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಹುರ್ಕೊಂಡಿರುವ ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದು 2 ನಿಮಿಷ ಹಾಗೆ ಮಿಕ್ಸ್ ಮಾಡ್ತಾ ಇರಬೇಕು. ಈಗ ಗ್ಯಾಸ್ ಆಫ್ ಮಾಡಿ ಮುಚ್ಚಳ ಇಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಾದವರು ಹಾಕಿಕೊಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು ತುಂಬ ಚೆನ್ನಾಗಿರ್ತದೆ ಗಂಜಿಗೆ. ಮತ್ತು ಹಿಂದಿನ ಕಾಲದಿಂದ ಮಾಡಿಕೊಂಡು ಬರುವಂಥ ಟ್ರೆಡಿಷನಲ್ ಫುಡ್ಡು ಮತ್ತು ಹೆಲ್ತಿ ಫುಡ್ಡು ಇದು. ಕಿಡ್ನಿ ಸ್ಟೋನ್ ಆದವರಿಗೆಲ್ಲ ತುಂಬ ಒಳ್ಳೆಯದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಇದು ಗಂಜಿಗೆ ಅಂತೂ ಸೂಪರ್. ಹುರುಳಿಕಾಳು ಫ್ರೈ ಮಾಡಿ ಹಾಕಿದರೆ ಇನ್ನೂ ಚೆನ್ನಾಗಿರ್ತದೆ. Thank you for.